ನಾವು ನಮ್ಮ ಫ್ಯಾಮಿಲಿ ಇನ್ಸ್ಪಿರೇಷನ್.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಶುಕ್ರವಾರ ಬೆಳಗ್ಗೆ ರೀ, ಟೈಮ್ ಈಗ ಐದೂವರೆ ಆಗೈತಿ. ಮನುನು ಜಿಮ್ಮಿಗೆ ಹೋದಾರಿ. ನಾನು ಎದ್ದಿದ್ದೆ ಜಲ್ದಿನೇ, ಐದು ಗಂಟೆಗೆ ಎದ್ದಿದ್ದೆ ರೀ. ಎದ್ದು ಬಾತ್ರೂಮ್ಗೆ ಹೋಗಿ ಮುಖ ಇಕ್ಕ ತಕ್ಕೊಂಡು ಮತ್ತು ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಕೊಂಡ್ರಿ. ಹಿಟ್ಟು ಕಲಸಿ ಇಡಾಕತ್ತಿದ್ದೀನಿ ರೀ. ಹಿಟ್ಟು ಕಲಸಿ ಇಟ್ಬಿಟ್ಟು ಹಾಸಿಗೆ ತೊಳೆಯೋಣ ಅಂತೇಳಿ, ಮತ್ತು ಅದು ಹಾಸಿಗೆ ತೊಳೆಯೋಟಿಗೆ ಲೇಟ್ ಆಗುತ್ತಲ್ರಿ, ಬಂದ ಕೂಡಲೇ ಚಪಾತಿ ಮಾಡಕ್ಕೆ ಬರ್ತೈತಲ್ಲ, ಹೀಗಾಗಿ ಅದಕ್ಕೆ ಹಿಟ್ಟು ಕಲಸಿ ಇಡ್ತೀನಿ ರೀ. ಹಿಟ್ಟು ಕಲಸಿ ಇಟ್ಬಿಟ್ಟು ಹಾಸಿಗೆ ಎಲ್ಲ ತೊಳೆದು ಹಾಕ್ಬೇಕಲ್ರಿ. ನಿನ್ನೆ ಎಲ್ಲ ಬಾಂಡೆ ಎಲ್ಲ ತಿಕ್ಕೋದಾಗೈತಿ, ಇನ್ನು ಹಾಸಿಗೆ ಅಷ್ಟೇ ತೊಳೆಯೋದಾವು. ಹಿಂಗಾಗಿ ಫಸ್ಟಿಗೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿಬಿಡ್ಬೇಕಂತ ಹೇಳಿ. ಅಂದ್ರೆ ಹಿಟ್ಟು ಕಲಸಿ ಇಟ್ಬಿಟ್ಟೆ ಅಂದ್ರೆ ತನು ಆದರೂ ಒಂದೆರಡು ಚಪಾತಿ ಮಾಡ್ಕೊಂಡು ಕಟ್ಕೊಂಡು ಹೋಗ್ತಾವ್ರಿ ಕಾಲೇಜ್ಗೆ. ಹಾಗೆ ತನು ಇದ್ರೆ ಪೌಣೆ ಎಂಟಕ್ಕೆ ಕಾಲೇಜ್ಗೆ ಹೋಗ್ತಾವಲ್ರಿ. ಅಷ್ಟೋ ತನಕ ನಮ್ದು ಕೆಲಸನ ಮುಗಿಯಂಗಿಲ್ಲ, ಯಾಕಂದ್ರೆ ಹಾಸಿಗೆ ತೊಳೆಯೋದು ಮತ್ತು ಅರ್ಬಿ ತೊಳೆಯೋದು ಎಲ್ಲ ಜಾಸ್ತಿ ಕೆಲಸ ಇರ್ತೈತೆ ಅಲ್ರಿ. ಹಿಂಗಾಗಿ ಫಸ್ಟಿಗೆ ಹಿಟ್ಟು ಕಲಸಿ ಇಟ್ಟಿದ್ದೀನಿ. ನಾನಿದ್ರೆ ಅರ್ಬಿ ತೊಳ್ಯಾಕ ಹೋಗಿದ್ದೆ ರೀ. ನನ್ನ ಮಗ ಇದ್ರೆ ಸ್ಟಾರ್ಟ್ ಮಾಡ್ಯಾನ ನೋಡ್ರಿ. ಟೈಮ್ ಏಳು ಗಂಟೆ ಆಗಿತ್ತು ಅನ್ಸುತ್ತೆ. ಅರ್ಬಿ ತೊಳೆದು ಮತ್ತು ಹಾಸಿಗೆ ಎಲ್ಲ ತೊಳಿಬೇಕಂದ್ರೆ ಒಂದು ಎರಡು ಮೂರು ತಾಸಂತೂ ಬೇಕಾದ್ರೆ. ನಾನಿದ್ರೆ ಅದು ಅಡುಗೆ ಮನೆ ಸ್ವಲ್ಪ ಮೇಕ್ ಓವರ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ರೀ. ಅಂದ್ರೆ ಸಿಂಪಲ್ಲಾಗೆ ಮನೆಯೊಳಗೆ ಏನು ಐಟಮ್ಸ್ ಇರ್ತಾವಲ್ಲ ಅದ್ರೊಳಗೊಂದು ಸ್ವಲ್ಪ ಸರಿಯಾಗಿ ಜೋಡಿಸಿ ಇಟ್ಕೋಬೇಕಂತ ಅಂದಿದ್ದೆ ರೀ. ಅಂದ್ರೆ ಆಲ್ರೆಡಿ ಮನೆ ಕ್ಲೀನ್ ಮಾಡೀವಲ್ಲ, ಹಿಂಗಾಗಿ ಸ್ವಲ್ಪ ಜೋಡಿಸಿ ಇಟ್ಕೊಂಡ್ಬಿಟ್ರೆ ಅಡುಗೆ ಮಾಡೋಕ್ಕೂ ಮನ್ಸು ಬರ್ತೈತ್ರಿ ಮತ್ತು ನೋಡಾಕೂ ಚಲೋ ಅನಿಸ್ತೈತಿಲ್ಲ ಹಿಡಿಯೋದೊಳಗೆ. ಹಿಂಗಾಗಿ ಈ ರೀತಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ರೀ. ನಾನು ಹೊರಗಡೆ ಹಾಸಿಗೆ ತೊಳ್ಯಾಕತ್ತಿದ್ದೆ ರೀ. ನನ್ನ ಮಗ ಇದ್ರೆ ಸ್ಟಾರ್ಟ್ ಮಾಡ್ಯಾನು. ಅಂದ್ರೆ ಇಡುವ ಮಾಡ್ಯಾನ್ರಿ, ಅವನೇ ಹೇಳ್ದ ರೀ, ಮಮ್ಮಿ ಇಡುವ ಮಾಡಿದ್ದೀನಿ ನೋಡು, ಈ ರೀತಿ ಜೋಡಿಸಿ ಇಟ್ಟಿದ್ದೀನಿ ಅಂತ ಹೇಳಾಕತ್ತಿದ್ದ ರೀ. ನಾನು ಅರ್ಬಿ ಎಲ್ಲ ತೊಳೆದು ಬಂದ್ಮೇಲೆ ಚಲೋ ಮಾಡಿರಪ್ಪ ಅಂತಂದೆ ರೀ. ನನಗೆ ಯಾವ ರೀತಿ ಬ ಗೊತ್ತಾಗುತ್ತಲ್ಲ ಆ ರೀತಿ ಮಾಡಿದ್ದೀನಿ ಅಂತ ಅನ್ನಕತ್ತಿದ್ದಾರೆ. ಆಯ್ತಪ್ಪ ಮಾಡಿ ಚಲೋ ಮಾಡಿ ಹೇಳು, ಮತ್ತು ಸ್ವಲ್ಪ ಬೇಕಂದ್ರೆ ಚೇಂಜ್ ಮಾಡ್ಕೊತೀನಿ ಅಂತ ಅಂದೆ ರೀ. ಅದು ಮನಿ ಪ್ಲ್ಯಾಂಟ್ ಏನೈತಲ್ರಿ, ಒಂದು ಕಾಂಜಿನ ಡಬ್ಬಿ ಒಳಗೆ ಹಾಕಿ ಇಟ್ಟಿದ್ದೀನಿ. ಸ್ವಲ್ಪ ಈ ರೀತಿ ಅದು ಸ್ಟಿಕ್ಕರ್ಲೆ ಹಚ್ಕೋಬೇಕಂತ ಅಂದಿದ್ದೆ ರೀ. ಬಟ್ ಅವನಿಗೆ ಸರಿಯಾಗಿ ಹಚ್ಚಾಕೆ ಬಂದಿದ್ದಿಲ್ಲ. ಮ್ಯಾಲೆ ಅದಕ್ಕೆ ಏನಂತಾರೆ ಸಜ್ಜಾಕ ಹಚ್ಚಿದ್ದ, ಈ ರೀತಿ ಹಚ್ಚಿದ್ದೀನಿ ನೋಡಿ ಮಮ್ಮಿ ಅಂತ ಹೇಳಾಕತ್ತಿದ್ದೆ ರೀ. ಬಂದ ಕೂಡಲೇ ಹೇಳಾಕತ್ತಿದ್ದ. ಈಗ ಅದನ್ನ ಹಚ್ಬಿಟ್ಟು ಎಲ್ಲ ಅದು ಅದು ಮಣಿ ಮಾಡಿಸಿದ್ದೆ ಅಲ್ರಿ, ಅದು ಸಣ್ಣದು, ಅದ್ರ ಮೇಲೆ ಸಾಲ್ಟ್ ಡಬ್ಬಿ ಮತ್ತು ಖಾರದ ಪುಡಿ ಡಬ್ಬಿ ಎಲ್ಲ ಇಟ್ಟಾನು. ಅಂದ್ರೆ ಬರ್ನೀರಿ ಇಟ್ಬಿಟ್ಟು ಪಲ್ಯ ಮಾಡಾಕತ್ತಾನ ನೋಡ್ರಿ. ತನು ಕಾಲೇಜ್ಗೆ ಹೋಗ್ತಾವಲ್ಲ, ತನು ಎದ್ಬಿಟ್ಟು ಅಕ್ಕಿ ಜಳಕ ಅದು ರೆಡಿ ಹಾಕತ್ತಾಳು. ಮನು ಇದ್ರೆ ಪಲ್ಯ ಮಾಡಾಕತ್ತಾನ ನೋಡ್ರಿ. ಮನು ಇದ್ರೆ ಭಾಳ ಹೆಲ್ಪ್ ಮಾಡ್ತಾನ್ರಿ ಮತ್ತು ಎಲ್ಲನೂ ಅರ್ಥ ಮಾಡ್ಕೊತಾನು.
ಪಲ್ಯ ಬೆಂಡೆಕಾಯಿ ಹುರಿದ್ಬಿಟ್ಟು ಪಲ್ಯ ಮಾಡಾಕತ್ತಂದ್ರೆ ನಾನು ಆಲ್ರೆಡಿ ಹಿಟ್ಟು ಕಲಸಿ ಇಟ್ಟು ಹೋಗಿದ್ದೆ ಅಂದ್ರೆ ಬಂದ ಕೂಡಲೇ ಮಾಡ್ತೀನಿ ನಿಂದ್ರಪ್ಪ ಅಂತಂದೆ. ಇಲ್ಲಿ ಮಮ್ಮಿ ಸುಮ್ಮನೆ ಮತ್ತೆ ಇದನ್ನೊಮ್ಮ ಅದನ್ನೊಮ್ಮ ಎರಡೆರಡು ಕೆಲಸ ಎಲ್ಲಿ ಮಾಡ್ತೀರಿ, ಅದನ್ನೇ ನಿವಾಂತಾಗಿ ಮಾಡಿರಿ, ನಾನು ಪಲ್ಯ ಮಾಡಿಕೊಡ್ತೀನಿ. ತನು ಇದ್ರೆ ಒಂದೆರಡು ಚಪಾತಿ ಮಾಡ್ಕೊಂಡು ಕಾಲೇಜ್ಗೆ ಹೋಗ್ತಾಳು. ಬಂದ ಕೂಡಲೇ ಚಪಾತಿ ಮಾಡಾಕತ್ರಿ ಮಮ್ಮಿ, ಪಲ್ಯ ರೆಡಿ ಮಾಡಿ ಇಟ್ಟಿರ್ತೀನಿ ಅಂತ ಅಂದಿದ್ದಾರೆ. ಆಯ್ತಪ್ಪ ಅಂತ ಅಂದಿದ್ದೆ ರೀ ನಾನು. ತನು ಇದ್ರೆ ಒಂದೆರಡು ಚಪಾತಿ ಮಾಡಿ ಕಟ್ಕೊಂಡು ಕಾಲೇಜ್ಗೆ ಹೋಗಿದ್ಲು. ಒಬ್ಬೊಬ್ರು ಅಂತಾರೆ ಗಂಡ್ಮಕ್ಳಿಗೆ ಅಡುಗೆ ಹಚ್ತೀರಿ ಹೆಣ್ಮಕ್ಳಿಗತ್ಲೆ ಅಂತ ಅಂತಾರು. ಮತ್ತು ಒಬ್ಬೊಬ್ರು ಅಂತಾರು ಮುಂದೆ ಹೆಂಡತಿ ಕೈಯಾಗ ಅಡುಗೆ ಮಾಡೋಕೆ ಈಗ ಪ್ರಾಕ್ಟೀಸ್ ಮಾಡಾಕತ್ತಾನಂತೆ ಅಂತಾರೆ. ನನಗೇನು ಅದಕ್ಕೆ ಬೇಜಾರಿಲ್ಲ ರೀ. ಹೆಂಡತಿ ಕೈಯಾಗಾದರೂ ಮಾಡಬೇಕು ಮತ್ತು ತಾಯಿ ಕೈಯಾಗಾದ್ರೂ ಮಾಡಬೇಕು ರೀ. ಮತ್ತು ಅಕ್ಕ ತಂಗಿಗೂ ಹೆಲ್ಪ್ ಮಾಡಲೇಬೇಕು ರೀ. ಅದೇನು ಒಳ್ಳೆ ಕೆಲಸನೇ ಅಲ್ರಿ ಮಾಡೋದು. ಹೆಂಡತಿ ಕೈಯಾಗೂ ಮಾಡ್ರೆ ಒಳ್ಳೇದನ್ನೇ, ತಾಯಿ ಕೈ ಒಳಗೆ ಕೆಲಸ ಮಾಡ್ರೂ ಒಳ್ಳೇದು ರೀ. ಹೆಂಡತಿ ಕೈಯಾಗ ಮಾಡಬಾರ್ದಂತಂದು ರೂಲ್ಸ್ ಇರಲ್ಲ, ಮತ್ತು ತಾಯಿ ಕೈಯಾಗ ಮಾಡಬಾರ್ದಂತಂದು ರೂಲ್ಸ್ ಇರಲ್ಲ. ಎಲ್ಲರೂ ಅಷ್ಟೇ ರೀ. ಬೇರೆದವ್ರ ಕಷ್ಟನ ಅರ್ಥ ಮಾಡ್ಕೊಂಡ್ಬಿಟ್ಟು ಅವ್ರಿಗೊಂದು ಸಣ್ಣ ಸಹಾಯ ಮಾಡಿಬಿಟ್ರೆ ಅವ್ರಿಗೆ ಖುಷಿ ಆಗ್ತೈತಿಲ್ಲ, ಅದೇ ಒಂದು ದೊಡ್ಡ ಕೆಲಸ ರೀ. ಮತ್ತೊಬ್ರಿಗೆ ಖುಷಿ ಪಡಿಸೋದನ್ನೇ. ಈಗ ಮನು ಇದ್ರೆ ಪಲ್ಯ ರೆಡಿ ಮಾಡ್ಕೊಳಕತ್ತಾನ ನೋಡ್ರಿ. ಅದಕ್ಕೆ ಉಪ್ಪು ಇದ್ದಿತ್ತಿಲ್ಲ ಅಂದ್ರೆ ಪುಡಿ ಉಪ್ಪು ಇದ್ದಿತ್ತಿಲ್ಲ ರೀ. ಉಪ್ಪನ್ನು ಕುಟ್ಬಿಟ್ಟು ಹಾಕ್ದೆ ಮಾಡೋಕೆ ಆಗಿತ್ತಿಲ್ಲ ರೀ ನನಗೆ. ಇವತ್ತು ಮಾಡ್ಕೋಬೇಕು ಪುಡಿ ಉಪ್ಪು ರೀ. ನಾನು ಯಾವಾಗಲೂ ಮನ್ಯಾಗ ಮಾಡ್ತೀನಲ್ಲ, ಹೀಗಾಗಿ ಖಾಲಿ ಆಗಿತ್ತದು. ಮಧ್ಯಾಹ್ನ ಮೇಲೆ ಮಾಡ್ಬೇಕ್ರಿ. ಈಗ ಪಲ್ಯನ ರೆಡಿ ಮಾಡ್ಕೊಳಕತ್ತಾನ ನೋಡ್ರಿ. ಸಿಂಪಲ್ಲಾಗೆ ನಾನು ಯಾವ ರೀತಿ ಮಾಡ್ತೀನಲ್ಲ, ಒಗ್ಗರ್ಣಿಗೆ ಸ್ವಲ್ಪ ಜೀರಿಗೆ, ಸಾಸ್ವೆ, ಎಣ್ಣೆ ಎಲ್ಲ ಹಾಕ, ಖಾರ, ಉಪ್ಪು, ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಹುರ್ಕೊಂಡ್ರಿ. ಟೊಮೆಟೊ ಹಾಕಿ ಬೆಂಡೆಕಾಯಿ ಹಾಕಿಬಿಟ್ರೆ ಬೆಂಡೆಕಾಯಿ ಪಲ್ಯ ರೆಡಿ ಆಗ್ತೈತಿ ನೋಡ್ರಿ. ಟೇಸ್ಟ್ ಆಗಿರ್ತೈತಿ ಮನು ಮಾಡಿದ್ದು. ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಗ್ತೈತ್ರಿ. ಪ್ರತಿಯೊಂದನ್ನು ನೀಟಾಗಿ ಮಾಡ್ತಾನು. ಒಂದು ಸಲ ಪಲ್ಯ ಅಥವಾ ಏನಾದರೂ ಮಾಡ್ಬೇಕಾದ್ರೆ ಒಂದು ಇಪ್ಪತ್ತು ಸಲ ಕೈ ತಗೊಂಡಿರ್ತಾನೆ ರೀ. ಪ್ರತಿ ಒಂದು ಸಲನೂ ಕೈ ತಗೊಳ್ಳೋದು ನನಗಿಂತ ಜಾಸ್ತಿನೇ ನೀಟಾಗಿ ಇರ್ತೈತೆ ಅವ್ನ ಕೆಲಸ ರೀ. ಅಂದ್ರೆ ಕ್ಲೀನಾಗಿರ್ತೈತಿ. ಈಗ ನಾನು ನಂದೆಲ್ಲ ಕೆಲಸ ಮುಗಿಸ್ಬಿಟ್ಟೆ ಬಂದಿದ್ದೀನಿ ನೋಡ್ರಿ. ಹಾಸಿಗೆ ಎಲ್ಲ ತೊಳೆದು ಮತ್ತು ಅರ್ಬಿ ಇದ್ದು ರೀ, ಎರಡು ಮೂರು ಬಕೆಟ ಅರ್ಬಿ ಎಲ್ಲ ತೊಳೆದು ಮತ್ತು ಟಾಯ್ಲೆಟ್ ಬಾತ್ರೂಮ್ ಎಲ್ಲ ತಿಕ್ಬಿಟ್ಟು ಬಂದಿದ್ದೀನಿ ರೀ. ಜಳಕ ಗಿಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ಚಪಾತಿ ಮಾಡ್ಬೇಕು ನೋಡ್ರಿ. ನಮ್ಮ ಮನೆಯವ್ರಿಗೆ ಆಲ್ರೆಡಿ ಹಶು ಆಗೈತಿ, ಕಾಯ್ಕೊಂತ ಕುಂತಾರವರು. ಟೈಮ್ ಒಂಬತ್ತುವರೆ ಆಗೈತಿ, ಇನ್ನು ಯಾವಾಗ ಮಾಡಕಿನಿ ಅಂತೇಳಿ. ಅವರಿಗಂತೂ ಒಂದು ಸ್ವಲ್ಪ ಪೇಷನ್ಸ್ ಇರಂಗಿಲ್ಲ ರೀ. ಎದ್ದು ಕೂಡಲೇ ಫಸ್ಟಿಗೆ ಅಡುಗೆ ಮಾಡಿನೇ ಇಟ್ಬಿಡ್ಬೇಕು, ಆ ಥರ ಮಾಡ್ತಾರೆ. ಆಯ್ತು ರೀ, ನಿಂದ್ರಿ ಒಂದು ಐದು ನಿಮಿಷ ಒಳಗಡೆ ಮಾಡಿಕೊಡ್ತೀನಿ. ಪಲ್ಯ ಅಂತೂ ರೆಡಿ ಐತಿ, ಚಪಾತಿ ಅಷ್ಟೇ ಮಾಡಿಕೊಡ್ತೀನಂತ ಅನ್ನಕತ್ತಿದ್ದೆ ರೀ. ಹಂಗಾರೆ ನಮ್ಮ ಮನೆಯವ್ರು ಸ್ವಲ್ಪ ಒಬ್ರ ಕಷ್ಟ ಅರ್ಥನೇ ಮಾಡ್ಕೊಳಲ್ಲರು, ಒಂಥರ ವಿಚಿತ್ರ ಸ್ವಭಾವದವರು, ಏನು ಮಾಡೋಕ್ಕಾಗಂಗಿಲ್ಲ. ಆದರೂ ಮನು ಮಾತ್ರ ಜಾಸ್ತಿ ಅರ್ಥ ಮಾಡ್ಕೊತಾನ್ರಿ. ಅವ್ರ ಪಪ್ಪಾಗಾದರೂ ಅಷ್ಟು ಕೇರ್ ಮಾಡ್ತಾನೆ, ನನಗಾದರೂ ಅಷ್ಟು ಕೇರ್ ಮಾಡ್ತಾನ್ರಿ. ಈಗ ಚಪಾತಿ ಅಷ್ಟು ಮಾಡಿ ಕೊಟ್ಟು ಬಿಡ್ತೀನಿ ರೀ ಅವರಿಗೆ. ನಮ್ಮ ಮನೆಯವ್ರಿಗೆ ಫಸ್ಟಿಗೆ ಊಟಕ್ಕೆ ಹಾಕಿ ಕೊಡಬೇಕು. ಅದಕ್ಕಂತ ಬಂದ ಕೂಡಲೇ ಕೂಡ್ಲಾರ್ದೇ ಕಾಲಂತೂ ಸಿಕ್ಕಾಪಟ್ಟೆ ನೋಸಾಕತ್ತಿದ್ದು. ಅದಕ್ಕೆ ಇನ್ನು ಕುಂತು ಬಿಟ್ರೆ ಮತ್ತೆ ಹೇಳಕ್ಕೆ ಮನ್ಸು ಆಗಂಗಿಲ್ಲಲ್ರಿ. ಅದಕ್ಕೆ ಚಪಾತಿ ಮಾಡಿ ಅವ್ರಿಗೆ ಊಟಕ್ಕೆ ಹಚ್ಚಿ ಕೊಟ್ಬಿಡ್ಬೇಕು. ಮತ್ತು ಹಿಟ್ಟನ್ನ ಇಟ್ಬಿಟ್ರಾಯ್ತು, ಮಧ್ಯಾಹ್ನ ಚಪಾತಿ ಮಾಡಕ್ಕೆ ಬರ್ತೈತೆ ಅಂತೇಳಿ ಅಂದ್ಕೊಂಡ್ಬಿಟ್ಟೆ. ಚಪಾತಿ ಮಾಡಾಕತ್ತಿದ್ದೀನಿ ನೋಡ್ರಿ. ಮನೆ ಸ್ವಚ್ಛ ಮಾಡೋದಂದ್ರೆ ಸುಮ್ಮನೆ ಆಗಂಗಿಲ್ಲ ರೀ. ಎಲ್ಲರಿಗೆ ಅನ್ಸುತ್ತೆ ಏನು ಇಷ್ಟೇ ಅಪ್ಪ ಕೆಲಸ, ಏನು ಒಂದೆರಡು ಬಾಂಡೆ ತೊಳಿತಾರು, ಒಂದೆರಡು ಅರ್ಬಿ ತೊಳಿತಾರಂತ ಅಂತಾರೆ. ಬಟ್ ಅದನ್ನ ಮಾಡ್ದಾಗನೇ ಗೊತ್ತಾಗೋದ್ರಿ ಎಷ್ಟು ಕಷ್ಟ ಐತೆ ಅಂತೇಳಿ. ಕೈಲೆಲ್ಲ ಹಾಸಿಗೆ ತೊಳಿತೀವಲ್ರಿ, ಇಷ್ಟು ಕೈ ನೂಸ್ತಾವಲ್ಲ, ಸಿಕ್ಕಾಪಟ್ಟೆ ನೂಸ್ತಾವ ಬಟ್ಟೆ ಯಾರಿಗೆ ಹೇಳೋದು, ಮಾಡಲೇಬೇಕಲ್ರಿ. ಹೆಣ್ಮಕ್ಳಾಗಿ ಹುಟ್ಟಿದ ಮೇಲೆ ರೀ ರೆಸ್ಟ್ ಅನ್ನೋದೇ ಇರಲ್ಲ, ಪ್ರತಿನಿತ್ಯನೂ ಮಾಡಲೇಬೇಕು. ನಮಗೂ ಅನ್ಸುತ್ತೆ ಒಂದೊಂದು ದಿವಸ ರೆಸ್ಟ್ ಬೇಕಂತೇಳಿ, ಬಟ್ ರೆಸ್ಟ್ ಕೊಡೋರು ಯಾರದಾರು? ಪ್ರತಿನಿತ್ಯನೂ ನಮ್ಮ ಕೆಲಸ ನಾವು ಮಾಡಿದಾಗನೇ ನಡಿತೈತಲ್ರಿ. ಗಂಡ್ಮಕ್ಳಾದ್ರೆ ಇನ್ನು ವಾರದಾಗ ಒಂದ್ಸಲ ಸೂಟಿಯರೇ ಇರ್ತೈತೆ ಅವರಿಗೆ, ಆದ್ರೆ ನಮಗಂತೂ ಯಾವತ್ತೂ ಸೂಟಿ ಅನ್ನೋದೇ ಇರಂಗಿಲ್ಲ, ಅಂದ್ರೆ ರಜಾ ಅನ್ನೋದೇ ಇರಂಗಿಲ್ಲ. ಪ್ರತಿದಿನ ನಮ್ಮ ಕೆಲಸ ನಾವು ಮಾಡಿದಾಗನೇ ಮನೆ ನಡೆಯೋದ್ರಿ. ಈಗ ಚಪಾತಿ ರೆಡಿ ಆಕತ್ತಾವ ನೋಡ್ರಿ. ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಚ್ಚಿ ಕೊಟ್ಟು ಬಿಡ್ತೀನಿ, ಆಮೇಲೆ ಮತ್ತೆ ಚಪಾತಿ ಮಾಡ್ಕೊತೀನಿ ರೀ. ಹಂಗೆ ನನ್ನ ಮಗ ಇದ್ರೆ ಬಂದುಬಿಟ್ಟು ಎಲ್ಲ ಸಾಮಾನು ಹೆಂಗೆ ಇಟ್ಟಿದ್ದೀನಿ ಮಮ್ಮಿ, ಅದು ಮನಿ ಪ್ಲ್ಯಾಂಟ್ ಏನೈತಲ್ಲ ಅದು ಟೈಲ್ಸಿಗೆ ಕುಂದ್ರಲಾಗಿತ್ತು, ಅದಕ್ಕೆ ಮ್ಯಾಲೆ ಅದು ಸಜ್ಜಾಕೆ ಹಚ್ಚಿದ್ದೀನಿ, ಹೆಂಗೆ ಅನ್ಸಾಕತ್ತೈತಿ, ಚಲೋ ಅನ್ಸ್ಲಿಕ್ಕಂದ್ರೆ ನಿಮ್ಗೆ ಹೆಂಗೆ ಇಷ್ಟ ಅಲ್ಲ ಆ ರೀತಿ ಇಟ್ಕೋರಿ ಅಂತ ಅನ್ನಕತ್ತಿದ್ದಾರೆ. ನನಗೆ ಎಷ್ಟು ಗೊತ್ತಾಗ್ತೈತೆ ಅಷ್ಟು ಇಟ್ಟಿದ್ದೀನಿ, ಅಂದರೆ ಆ ರೀತಿ ಇಟ್ಟಿದ್ದೀನಿ. ನಿಮ್ಗೆ ಯಾವ ರೀತಿ ಬೇಕಲ್ಲ ನೀವು ಆ ರೀತಿ ಇಡ್ರಿ, ಹೆಂಗೆ ಅನ್ಸಾಕತ್ತೈತಿ, ಚಲೋ ಅನ್ಸೈತಿಲ್ಲ ಅಂತ ಕೇಳಾಕತ್ತಿದ್ದಾರೆ. ಆಯ್ತಪ್ಪ ಚಲೋ ಆಗೈತೆ ಹೇಳು, ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ, ಫಸ್ಟಿಗೆ ಊಟ ಮಾಡು, ಹಶು ಆಗೈತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಹಶು ಆಗೈತೆ ನೋಡು, ಫುಲ್ ಕೈ ಕಾಲೆಲ್ಲ ನಡ್ಗಾಕತ್ತಾವು ಅಂತ ಹೇಳಾಕತ್ತಿದ್ದೆ ರೀ. ಯಾಕಂದ್ರೆ ಬೆಳಗ್ಗೆ ಜಾಸ್ತಿ ಕೆಲಸ ಆಗ್ಬಿಟ್ಟಂದ್ರೆ ಹಶು ಆಕೈತಲ್ರಿ, ಫುಲ್ ಹಶು ಆಗ್ಬಿಟ್ಟು ಫುಲ್ ಕೈ ಕಾಲು ನಡ್ಗಾಕ ಸ್ಟಾರ್ಟ್ ಆಗಿಬಿಟ್ಟಿದ್ದು. ನನಗಂತೂ ಊಟ ಮಾಡ್ಲಿಕ್ಕಂದ್ರೆ ಹಂಗೆ ಆಗ್ತೈತ್ರಿ. ಫಸ್ಟಿಗೆ ಊಟ ಮಾಡಿ ನೀನು, ನಾನು ಊಟ ಮಾಡ್ತೀನಿ ಅಂತ ಹೇಳಿದೆ ರೀ. ಆಯ್ತಂತೇಳಿ ಹೋದ್ರ ಜಳಕ ಮಾಡಕ್ಕೆ. ನಾನಿದ್ರೆ ಊಟ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಬಿಸಿ ಬಿಸಿ ಚಪಾತಿ ಪಲ್ಯ, ಮನ್ಸಿಗೆ ಏನೋ ಒಂಥರ ಸಮಾಧಾನ ಆಗುತ್ತೆ, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಊಟ ಮಾಡಕ್ಕೆ ಕುಂತಾಗ ಖುಷಿನೂ ಆಗುತ್ತೆ ರೀ. ಈಗ ಊಟ ಮಾಡಿಬಿಟ್ಟು ಟೆರ ಟೆರೆಸ್ ಮೇಲೆ ಬಂದಿದ್ದೆ ರೀ. ಅರ್ಬಿ ಹಾಕಿದ್ದೆಲ್ಲ ಎಲ್ಲ ಗಾಳಿಗೆ ಹಾರಿ ಹೋಗ್ತಾವಲ್ಲ, ಹಿಂಗಾಗಿ ಬಂದುಬಿಟ್ಟು ನೀಟಾಗಿ ಹಾಕಿದೆ ರೀ ಎಲ್ಲ. ಎರಡನೇ ಸಲ ಇದು, ಯಾಕಂದ್ರೆ ಗಾಳಿ ಸಿಕ್ಕಾಪಟ್ಟೆ ಬಿಟ್ಟೈತ್ರಿ, ಮನುಷ್ಯರನ್ನ ಹಾರಿ ಹೋಗ್ತಾರೆ ಅಷ್ಟು ಗಾಳಿ ಐತಿ. ಅರ್ಬಿ ಹಾಕೋದು ಒಂದು ದೊಡ್ಡ ಕೆಲಸ ನೋಡ್ರಿ. ಕೆಳಗಡೆ ಸ್ವಲ್ಪ ಹಾಕಿದ್ನಿ, ಮತ್ತು ಎಲ್ಲ ಹಾಕಕ್ಕೆ ಜಾಗ ಸಾಕಾಗೋದಿಲ್ಲ ಅಲ್ರಿ, ಅದಕ್ಕಂತೇಳಿ ಮ್ಯಾಲೆ ತಂದುಬಿಟ್ಟು ಎಲ್ಲನ ಈ ರೀತಿ ಹಾಕಿದ್ದೀನಿ ರೀ. ಆದ್ರೂ ಗಾಳಿಗೆ ಹಾರಿ ಹೊಂಟವು, ಸಿಕ್ಕಾಪಟ್ಟೆ ಗಾಳಿ ಐತ್ರಿ. ಇದು ಆಷಾಢ ಗಾಳಿ ಹಂಗೆ ಅಲ್ರಿ. ಅರ್ಬಿ ಹಾಕೋದು ಒಂದು ದೊಡ್ಡ ಕಷ್ಟದ ಕೆಲಸ, ಎಲ್ಲಿ ಹಾಕಿಬಿಟ್ರೂ ಹಾರ್ಕೊಂಡು ಹೋಗ್ತಾವೆ. ಮತ್ತು ಈ ಹಾಸಿಗೆಲ್ಲ ಕ್ಲಿಪ್ ಹಾಕಿಬಿಟ್ಟು ಹಾಕಕ್ಕೆ ಆಗಂಗಿಲ್ಲಲ್ರಿ, ಅದಕ್ಕಂತೇಳಿ ಈ ರೀತಿ ಅದು ಟೆರೆಸ್ ಮೇಲೆ ಹಾಕಿದ್ದೀನಿ ಎಲ್ಲ. ಅದಕ್ಕಂತ ಸ್ವಲ್ಪ ನೀಟಾಗಿ ಮತ್ತಷ್ಟು ಹಾಕಿ ಹೋಗ್ಬೇಕಂತ ಬಂದಿದ್ದೀನಿ ರೀ. ಎಲ್ಲ ಗಾಳಿಗೆ ಹಾರಿ ಹೋಗಿರ್ತಾವಲ್ಲ, ಹಿಂಗಾಗಿ ಹಂಗೆ ಬಿಟ್ಬಿಟ್ರೆ ಮ್ಯಾಲಿಂದ ಒಂದೊಂದು ಸಲ ಕೆಳಗಡೆ ಹಾರಿ ಬಿದ್ದು ಬಿಡ್ತಾವ್ರಿ. ನೋಡ್ತಾ ಇರಬೇಕು ಒಣಗೋ ತನಕನೂ ಅವಕ್ಕೆ ಮತ್ತು ನೀಟಾಗಿ ಹಾಕೋದು ಈ ರೀತಿ ಮಾಡಬೇಕು. ಕೌದಿ ಹೊಲ್ಸಾಕ್ರಿ ಸೀರೆ ಬೇಕಾಗಿದ್ದು, ನನ್ನ ಕಡೆ ಹಳೆ ಸೀರೆ ಯಾವ ಇಲ್ಲ ರೀ, ಎಲ್ಲ ಕೊಟ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಇವು ತನ್ನೊಂದು ಫಂಕ್ಷನ್ದಾಗ ಸೀರೆ ಎಲ್ಲ ಮಾಡಿರ್ತಾರಲ್ರಿ, ಅವನ್ನ ಸುಮ್ಮನೆ ಇಟ್ಕೊಂಡು ಏನು ಮಾಡಲಿ, ಸ್ವಲ್ಪ ಸಾಧಾರಣ ಇದ್ದು ಜಾಸ್ತಿ ಏನು ಸರಿ ಇದ್ದಿದ್ದಿಲ್ಲ ಅಷ್ಟೊಂದು, ಬಟ್ ಇಟ್ಕೊಂಡು ಏನು ಮಾಡೋದು, ಅದರಲ್ಲೇ ಕೌದಿ ಹೊಲ್ಸಿದ್ರೆ ಆಯ್ತು ಅಂತೇಳಿ ತೆಗ್ಯಾಕತ್ತಿದ್ದೆ ರೀ. ಜಾಸ್ತಿ ಅಂದ್ರೆ ಕಡಿಮೆ ಇರ್ತಾವಲ್ರಿ ರೇಟ್ ಅವು, ಮತ್ತು ನೋಡಾಕೂ ಅಷ್ಟು ಸರಿ ಅನ್ಸಂಗಿಲ್ಲ, ಮತ್ತು ಕ್ವಾಲಿಟಿನೂ ಇರಂಗಿಲ್ಲಲ್ಲ, ಅವನ್ನ ತೆಗೆದ್ಬಿಟ್ಟು ಕೌದಿ ಹೊಲ್ಸಾಕ ಕೊಡ್ಬೇಕಂತ ತೆಗ್ಯಾಕತ್ತಿದ್ದೆ ರೀ. ನನ್ನ ಮಗ ಇದ್ರು ಏನು ಇಟ್ಟಿರಿ ಮಮ್ಮಿ ಗಂಟೊಳಗೆ ಪ್ಯಾಂಟ್ ಶರ್ಟ್ ಇಟ್ಟಿರೇನು ಕೊಡ್ರಿ, ನಾನು ಹೊಲ್ಸ್ಕೊತೀನಿ ಅಂತ ಅನ್ನಕತ್ತಿದ್ದೆ ರೀ. ಇಲ್ಲಪ್ಪ ಸೀರೆ ಬೇಕಾಗ್ಯಾವು ಕೌದಿ ಹೊಲ್ಸಾಕ, ಅದಕ್ಕೆ ನೋಡಾಕತ್ತಿದ್ದೆ ಅಂತ ಅಂದೆ ರೀ. ಚಲೋ ಅದಾವಲ್ಲ ಎಲ್ಲ ಉಟ್ಕೊಂಡ್ಬಿಡ್ರಿ, ಸುಮ್ಮನೆ ಯಾಕೆ ಕೌದಿ ಹೊಲಿಸ್ತೀರಿ ಅಂತ ಅಂದ ರೀ. ಬಟ್ ಆ ರೀತಿ ಇದ್ದಿದ್ದೆಲ್ಲ ಉಟ್ಕೊಳಂಗೆ ಅನ್ಸಂಗಿಲ್ಲ ರೀ, ಮೆತ್ತಗಿದ್ದಿದ್ದು ಮತ್ತು ಸರಿ ಇರಂಗಿಲ್ಲಲ್ಲ. ಮತ್ತು ಎಲ್ಲಿ ನೂರು ದೋನ್ಶೆ ರೂಪಾಯಿದಷ್ಟೇ ಸೀರೆ ಇರ್ತಾವೆ ರೀ, ಸುಮ್ಮನೆ ಉಟ್ಕೊಂಡ್ಬಿಟ್ಟೆ ವೇಸ್ಟ್ ಏನು ಮಾಡೋದು, ಕೌದಿ ಆದರೂ ಹೊಲ್ಸಿದ್ರೆ ಆಯಿತು, ಹಾಸ್ಕೊಳಕ್ಕೆ ಆಗ್ತಾವೆ ರೀ ಮೆತ್ತಗಾಗಿ ಕ ಅಂಥೇಳಿ ತೆಗ್ಯಾಕತ್ತಿದ್ದೆ ರೀ. ಈಗ ಒಂದು ನಾಲ್ಕೈದು ಸೀರೆನ ತೆಗೆದ್ಬಿಟ್ಟು ಕೌದಿ ಹೊಲ್ಸಾಕ ಕೊಡ್ಬೇಕು ರೀ. ಆ್ಯಕ್ಚುಲಿ ಹಳೆ ಸೀರೆನ ಹಾಕಿ ಹೊಲಿಸ್ತಾರೆ, ಬಟ್ ನನ್ನ ಕಡೆ ಹಳೆ ಸೀರೆ ಯಾವೂ ಇದ್ದಿತ್ತಿಲ್ಲ. ಹೀಗಾಗಿ ಇವನ್ನ ಸ್ವಲ್ಪ ಸಾದಾ ಇದ್ದಿದ್ದನ್ನ ತೆಗೆದ್ಬಿಟ್ಟು ಕೊಡ್ಬೇಕಂತೇಳಿ ಆಲ್ಮೋಸ್ಟ್ ಎಲ್ಲರೂ ಹೊಲಿಸ್ತಾರೆ. ನನ್ನ ಕಡೆನೇ ಇಲ್ಲ, ಯಾವ ಕೌದಿನೂ ಇಲ್ಲ ರೀ, ನಾನು ಹೊಲ್ಸಾಕ ಹೋಗಿದ್ದಿಲ್ಲ. ಇವಾಗ ಒಂದು ಎರಡು ಮೂರು ಅದು ಜಮ್ಕಾನಿ ರೀ ಸ್ವಲ್ಪ ಹಳೆವಾಗಿದ್ದು, ಅಂದ್ರೆ ಬೆಡ್ಶೀಟ್ ರೀ, ಅವನ್ನ ಕೊಟ್ಬಿಟ್ಟು ಒಂದು ನಾಲ್ಕೈದು ಸೀರೆ ಕೊಟ್ರಾಯ್ತು, ಹೊಲ್ದು ಕೊಡ್ತಾರಂತ. ಒಂದು ಕೌದಿಗೆ ಅಂದ್ರೆ ಒಬ್ರು ಹಾಸ್ಕೊಳಟ್ಟು ಕೌದಿ ಹೊಲ್ದು ಕೊಡಾಕ್ರಿ ನಾನು ಒಂದೂರ ಐವತ್ತು ರೂಪಾಯಿ ತೊಗೊಂತಾರಂತ. ಅದಕ್ಕೆ ಹೊಲ್ಸರಾಯ್ತು ಅಂಥೇಳಿ ಜಮ್ಕಾನಿ ಮತ್ತು ಒಂದು ನಾಲ್ಕೈದು ಸೀರೆನ ಕೊಡ್ಬೇಕ್ರಿ ಹೊಲ್ಸಾಕ. ತನಗೊಂದು ಮತ್ತು ಮನಗೊಂದು ಹಾಸ್ಕೊಳಕ್ಕೆ ಆಗ್ತೈತಲ್ರಿ ಮೆತ್ತಗೆಗೆ, ಅದಕ್ಕೆ ತೆಗೆದ್ಬಿಟ್ಟು ಕೊಡಾಕತ್ತಿದ್ದೀನಿ ನೋಡ್ರಿ. ಒಂದು ಎರಡು ಮೂರು ಸೀರೆ, ಒಂದು ಒಂದು ಕೌದಿಗೆ ರೀ ಒಂದು ಎರಡು ಸೀರೆ ಮತ್ತು ಒಂದು ಜಮ್ಕಾನಿ ಕೊಟ್ರೆ ಹೊಲ್ದು ಕೊಡ್ತೀನಂತ ಹೇಳ್ಯಾರು. ಮತ್ತು ಒಂದುನೂರ ಐವತ್ತು ರೂಪಾಯಿ ಕೊಡ್ಬೇಕ್ರಿ. ಈಗ ಒಂದು ನಾಲ್ಕು ಸೀರೆ ತೆಗೆದ ಇಟ್ಟಿದ್ದೀನಿ ರೀ. ಮತ್ತು ಎಲ್ಲನ ತೆಗೆದ್ಬಿಟ್ಟು ಕಟ್ಟಿಡಾಕತ್ತಿದ್ದೀನಿ ನೋಡ್ರಿ. ಇಷ್ಟ ಕಮ್ಮಿ ರೇಟಿನ ಇರ್ತಾವಲ್ಲ, ಮಾಡಾಕನು ಅನ್ಸಂಗೆ ಅಂದ್ರೆ ಬೇರೆದವ್ರಿಗೆ ಮಾಡಾಕನು ಅಂದ್ರೆ ಕೊಡಾಕನು ಇಷ್ಟ ಆಗಂಗಿಲ್ಲ ರೀ. ಅದಕ್ಕಂತ ಹಂಗೆ ಇಡೋದಾಗ್ಬಿಟ್ಟೈತಿ. ಎಷ್ಟೊಂದು ಮೂರು ನಾಲ್ಕು ವರ್ಷ ಆಯ್ತು ರೀ ಹಂಗೆ ಇಟ್ಟಿದ್ದೀವಿ ನಾವು ಗಂಟು ಕಟ್ಟಿಬಿಟ್ಟು. ಅದಕ್ಕೆ ಇವಾಗ ನೆನಪಾಯ್ತಾ ಒಂದು ನಾಲ್ಕು ಸೀರೆನಾದ್ರೂ ತೊಗೋಬೇಕು, ಕೌದಿ ಹೊಲಾಕ್ ಹೊಲ್ಯಾಕೆ ಆಗ್ತಾವಂತೇಳಿ ಒಂದು ನಾಲ್ಕು ಸೀರೆನ ತೆಗೆದ್ಬಿಟ್ಟು ಇಟ್ಟಿದ್ದೀನಿ ರೀ. ಕೌದಿ ಹೊಲ್ಯಾಕೆ ಕೊಡ್ತೀನಿ ಅವನ್ನ. ಹೊಲ್ದ ಮೇಲೆ ತೋರಿಸ್ತೀನಿ ರೀ ಯಾವ ರೀತಿ ಹೊಲ್ದಾರ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಅಂದ್ರೆ ಹಾಸ್ಕೊಳಕ್ಕೆ ಚಲೋ ಆಗ್ತೈತ್ರಿ, ಮೆತ್ತಗಿರ್ತಾವ ಅಂತೇಳಿ. ಕೌದಿ ಹೊಲಿಯೋರ್ಗೆ ರೀ ಸೀರೆ ಮತ್ತು ಜಮ್ಕಾನಿ ಕೊಟ್ಬಿಟ್ಟು ಬಂದಿದ್ದೀನಿ ರೀ ಅಡುಗೆ ಮನೆಗೆ. ಸ್ವಲ್ಪ ನೀಟಾಗಿ ಇಡೋಣ ಅಂತೇಳಿ ಮನು ಇದ್ರೆ ಬೆಳಗ್ಗೆನೇ ಇಟ್ಟಾನು, ಬಟ್ ನನಗೆ ಯಾವ ರೀತಿ ಇಷ್ಟ ಅಲ್ಲ ಆ ರೀತಿ ಜೋಡ್ಸೋಣ ಅಂಥೇಳಿ ಅಡುಗೆ ಮನೆಗೆ ಬಂದಿದ್ದೀನಿ ನೋಡಿರಿ. ಸಿಂಪಲ್ಲಾಗಿ ಅಡುಗೆ ಮನೆ ಮೇಕವರ್ ಹೆಂಗೆ ಮಾಡೋದು ಅಂತೇಳಿ, ರೊಕ್ಕ ಖರ್ಚು ಇಲ್ಲಾರ್ದಂಗೆ ಮತ್ತು ನೋಡಾಕನು ಖುಷಿ ಆಗಬೇಕು ಮತ್ತು ನಮಗೂ ಇಷ್ಟ ಆಗಬೇಕಲ್ಲ ಮನ್ಸಿಗೆ. ಅಡುಗೆ ಮಾಡಮ್ದಾಗ ನಮ್ಗೆ ಇಷ್ಟದ ಪ್ರಕಾರ ಇದ್ಬಿಟ್ರೆ ಅಡುಗೆ ಮನೆ ರೀ, ಅಡುಗೆ ಮಾಡೋಕೆ ಖುಷಿ ಆಗ್ತೈತಿ ಮತ್ತು ನೋಡಾಕನು ಖುಷಿ ಆಗ್ತೈತಿ ಮತ್ತು ಅಡುಗೆ ಮಾಡೋಕೆ ಮನ್ಸು ಬರ್ತೈತಿ ರೀ. ಈಗ ನಾನು ನನಗೆ ಯಾವ ರೀತಿ ಇಷ್ಟ ಅಲ್ಲ ಆ ರೀತಿನ ಜೋಡಿಸ್ತೀನಿ ನೋಡಿರಿ. ಅದು ಉಪ್ಪಿನ ಡಬ್ಬಿ ಇತ್ತಲ್ರಿ, ನಾನು ಫಸ್ಟೆಲ್ಲ ಉಪ್ಪು ಹಾಕಿ ಇಡ್ತಿದ್ದೆಲ್ಲ, ಅದ್ರೊಳಗೆ ನಾನು ವುಡನ್ ಸ್ಪೂನ್ ಹಾಕಿಡ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ ನೋಡಿರಿ. ಯಾಕಂದ್ರೆ ಅದ್ರ ಮೇಲಿಂದ ಮುಚ್ಚೋದೇನೈತಲ್ಲ ಒಡೆದಿತ್ತು ರೀ, ಅದು ಪ್ಲೇಟ್ ಮುಚ್ತಿದ್ದೆ ಎಷ್ಟು ದಿವಸ. ಈಗ ಅದನ್ನ ತೊಳೆದ್ಬಿಟ್ಟು ಈ ರೀತಿ ವುಡನ್ ಸ್ಪೂನ್ ಹಾಕಿಟ್ಬಿಟ್ರೆ ನೋಡೋಕ್ಕೂ ಚಲೋ ಅನ್ನಿಸ್ತೈತಲ್ರಿ.
ಅದಕ್ಕಂತ ಈ ರೀತಿ ಜೋಡಿಸಿದ್ದೀನಿ. ನಿಮ್ಗೆ ಹೆಂಗೆ ಅನಿಸ್ತೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ಇಷ್ಟ ಆಯಿತು, ನಿಮ್ಗೆ ಹೆಂಗೆ ಅನಿಸ್ತು ಅಂತೇಳಿ. ನನ್ನ ಮಗನಿಗೆ ಈ ರೀತಿ ಎಲ್ಲ ಗ್ಯಾಸ್ ಕಟ್ಟಿ ಮೇಲೆ ಇಟ್ಕೊಳ್ಳೋದು ಇಷ್ಟ ಆಗಂಗಿಲ್ಲ ರೀ. ಪೂರ್ತಿ ಕ್ಲೀನಾಗಿರ್ಬೇಕಂತ ಗ್ಯಾಸ್ ಕಟ್ಟಿ. ಅದಕ್ಕೆ ಈ ರೀತಿ ಎಲ್ಲ ಗಬಾಳ ಇಡಬೇಡ್ರಿ ಅಂತ ಅನ್ನಕತ್ತಿದ್ದ ರೀ. ನನಗೆ ಇಷ್ಟ ಆಗ್ತೈತಿ ಹೇಳಪ್ಪ, ಮತ್ತು ತೊಳಾಕು ಈಸಿ ಆಗ್ತೈತಿ ಮತ್ತು ನೋಡಾಕು ಚಲೋ ಅನಿಸ್ತೈತಿ ಅಂತ ಅಂದೆ ರೀ. ಈ ಕಡೆ ವುಡನ್ ಸ್ಪೂನ್ ಇಟ್ಬಿಟ್ಟು ಮತ್ತು ಈ ಕಡೆ ಏನೈತಲ್ರಿ ಮಿಕ್ಸರ್ ಮತ್ತು ಮಣ್ಣಿಂದ ಮಣ್ಣಿನ ಗಡಿಗೆ ಇಟ್ಟಿದ್ದೆ ಅಲ್ರಿ, ಅದನ್ನ ತೆಗೆದ್ಬಿಟ್ಟು ಸ್ಪೂನ್ ಸ್ಟ್ಯಾಂಡ್ ಇಡೋಣ ಅಂತ ಹೇಳಿ. ಅಂದ್ರೆ ತೊಳಾಕ ಈಜಿ ಆಗುತ್ತಲ್ಲ ಅಂಥೇಳಿ ಈ ರೀತಿ ಇಡಾಕತ್ತಿತ್ತು ನೋಡ್ರಿ. ಈ ಸ್ಪೂನ್ ಸ್ಟ್ಯಾಂಡ್ ತೊಗೊಂಡ್ಬಿಟ್ಟು ಭಾಳ ವರ್ಷ ಆಯ್ತು ರೀ, ಒಂದು ನಾಲ್ಕೈದು ವರ್ಷ ಆಗಿರಬೇಕು. ಮೀಶೋ ಇಂದ ತರಿಸಿದ್ದು ಎರಡು ನೂರು ರೂಪಾಯಿ ಕೊಟ್ಟು. ನನಗೆ ಭಾಳ ಇಷ್ಟ ಆಗಿತ್ತು ಅವಾಗ ರೀ, ಅದಕ್ಕಂತ ತರಿಸಿದ್ದು. ಈ ರೀತಿ ಜೋಡಿಸಿದ್ದೀನಿ ನೋಡ್ರಿ. ಅಂದರೆ ಸಿಂಪಲ್ಲಾಗೆ ಈ ರೀತಿ ಮಾಡ್ಕೊಂಡಿದ್ದು ನನಗೆ ಇಷ್ಟ ಇಷ್ಟದ ಪ್ರಕಾರ. ಇವಾಗ ಹೆಂಗೆ ಅನ್ಸಾಕತ್ತೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗೆ ಖುಷಿ ಆಯಿತು ಬಟ್ ಈ ರೀತಿ ಜೋಡಿಸಿದ್ದಕ್ಕೆ ರೀ. ಸಣ್ಣ ಸ್ಪೂನ್ ಇದ್ರೆ ಈ ರೀತಿ ಇದ್ರೊಳಗೆ ಹಾಕಿ ಇಟ್ಟಿದ್ದೀನಿ ರೀ. ಇವನ್ನ ದೊಡ್ಡ ಚಮಚಗಳು ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ, ಯಾಕಂದ್ರೆ ಇದನ್ನ ಇಡಾಕ ನನಗೆ ಜಾಗನೇ ಇಲ್ಲ ರೀ. ಮತ್ತು ಹಂಗೆ ಇಟ್ಬಿಟ್ರೆ ಭಾಳ ದೂರ ಆಗ್ತಾವೆ. ಯಾವಾಗಲೂ ಹಂಗೆ ಇಡ್ತೀನಿ ರೀ. ಅದು ಒಂದು ಸೈಡಿಗೆ ಒಂದು ಜಾಗದೊಳಗೆ ಹಂಗೆ ಇಟ್ಟಿರ್ತೀನಿ, ಇಲ್ಲ ಒಂದು ಬುಟ್ಟಿ ಒಳಗೆ ಹಾಕಿ ಇಟ್ಟಿರ್ತೀನಿ ರೀ. ಬಟ್ ಧೂಳು ಭಾಳ ಆಗ್ತಾವೆ ಮತ್ತು ತೊಳಾಕನು ಕಷ್ಟ ಆಗ್ತೈತೆ ರೀ. ಇದಕ್ಕೊಂದು ಸ್ಟೋರೇಜ್ ಬಾಕ್ಸ್ ತೊಗೋಬೇಕಾಗೈತಿ, ಮತ್ತು ಯಾವ ರೀತಿ ತೊಗೋಬೇಕಂತ ನನಗೆ ಗೊತ್ತಿಲ್ಲ ರೀ. ನಿಮಗೆ ಗೊತ್ತಿದ್ರೆ ನೀವು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದ್ರೆ ಹಾಗೆ ಇಡೋಕ್ಕಿಂತ ಒಂದು ಬಾಕ್ಸ್ ತೊಂದ್ಬಿಟ್ಟು ಹಾಕಿಟ್ರೆ ಚಲೋ ಅನಿಸ್ತೈತಿ ಅಲ್ರಿ, ಮತ್ತು ತೊಳಾಕನು ಈಜಿ ಆಗ್ತೈತಿ. ಬಟ್ ಈ ರೀತಿ ಇಟ್ಬಿಟ್ರೆ ಭಾಳ ಕಷ್ಟ ಅನ್ಸುತ್ತೆ, ತೊಳ ಮುಂದಾಗ ಒಂದು ಬಿದ್ದೇ ಬಿಡ್ತಾವ್ರಿ ಕೆಳಗಡೆ. ಅದಕ್ಕೆ ಒಂದು ಬುಟ್ಟಿ ಒಳಗೆ ಹಾಕಿಬಿಟ್ಟು ಈ ರೀತಿ ಇಟ್ಕೊತೀನಿ ರೀ ನಾನು. ಇನ್ನು ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಏನು ಮಾಡಲಿ ಅಂತ ವಿಚಾರ ಮಾಡ್ತಾ ಇದ್ದೆ. ಸಬ್ಸಿ ಪಲ್ಯ ಮತ್ತು ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಅಂದ್ರೆ ಬೆಳಗ್ಗೆ ಮಾಡಿದ್ದ ಹಿಟ್ಟು ಕಲಸಿದ್ದು ಚಪಾತಿ ಹಿಟ್ಟು ಐತಿ, ಸಬ್ಸಿ ಪಲ್ಯ ಮಾಡ್ಕೊಂಡ್ಬಿಟ್ಟು ಚಪಾತಿ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ರೀ. ಸಿಂಪಲ್ಲಾಗೆ ಸಬ್ಸಿ ಪಲ್ಯ ಮಾಡ್ತೀನಿ, ಜಾಸ್ತಿ ಏನು ಅದಕ್ಕೇನು ಬ್ಯಾಳಿ ಗಿಳಿ ಏನೂ ಹಾಕಂಗಿಲ್ಲ ರೀ. ಯಾಕಂದ್ರೆ ಬ್ಯಾಳಿನೂ ಮುಗ್ದಾವು, ಹಿಂಗಾಗಿ ತರಾಕೆ ಹೋಗಿದ್ದಿಲ್ಲ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಖಾರ ಉಪ್ಪು ಅಷ್ಟು ಹಾಕಿಬಿಟ್ಟು ಒಗ್ಗರಣೆ ಮಾಡ್ಕೊಂಡು ಸಬ್ಸಿ ಪಲ್ಯ ಹಾಕಿಬಿಟ್ಟು ಸಬ್ಸಿ ಪಲ್ಯ ಮಾಡ್ಕೊಂಡು ಒಂದಿಷ್ಟು ಚಪಾತಿ ಮಾಡ್ಕೊತೀನಿ ರೀ. ಹಿಟ್ಟಂತೂ ಆಲ್ರೆಡಿ ಕಲಸಿದ್ದೈತಿ. ಮನಿ ಪ್ಲ್ಯಾಂಟ್ ಏನೈತಲ್ರಿ ಈ ರೀತಿ ಹಚ್ಚಿದೀನಿ ನೋಡ್ರಿ. ಹಿಡೋದ್ರೊಳಗೆ ಚಲೋ ಬರಾಕತೈತಿಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಸ್ವಲ್ಪ ನೋಡಾಕನು ಖುಷಿ ಅನಿಸ್ತೈತ್ರಿ, ಮತ್ತು ನಮ್ಗೆ ಅಡುಗೆ ಮಾಡಾಕನು ಖುಷಿ ಆಗ್ತೈತ್ಲ.
ನನ್ನ ಮಗ ಇದ್ರೆ ಸಬ್ಸಿ ಪಲ್ಯ ಮಾಡಾಕತ್ತೀರಿ ಮಮ್ಮಿ, ಏನ್ರ ಬೇರೆದು ಮಾಡ್ಬೇಕಿಲ್ಲ ಅಂತ ಅನ್ನಕತ್ತಿದ್ದಾರೆ. ಆಯ್ತಪ್ಪ ಈಗ ತಿನ್ನು, ಮತ್ತು ಸಂಜೆಗೆ ಮಾಡೋಣ ಅಂತ ಅನ್ಕೊ ಅಂದೆ ರೀ. ಮನು ಇದ್ರೆ ಎಲ್ಲ ಕಳ್ತನ ಹಾಕಕತ್ತಾನ ನೋಡ್ರಿ. ಮನುಗೆ ತಂದು ಕೊಟ್ಟಿದ್ದೆ, ಗಾಳಿಗೆಲ್ಲ ಹಾರಿ ಹೋಗ್ತಾವಲ್ರಿ, ಅದಕ್ಕೆ ಜಲ್ದಿನೇ ಒಣಗಿದ ತಕ್ಷಣ ತಂದು ಕೊಟ್ಟಿದ್ದೆ ಹಾಕಪ್ಪ ಅಂಥೇಳಿ. ಮನು ಇದ್ರೆ ಕಳ್ತನ ಹಾಕಕತ್ತಿದ್ದೆ. ನಾನು ಈ ಕಡೆ ಸಬ್ಸಿ ಪಲ್ಯ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ ಸಬ್ಸಿ ಪಲ್ಯದ ಯಾವುದೇ ಅಡ್ಗೆ ಮಾಡಿಬಿಟ್ರೆ ರೀ. ಅದು ಕಡುಬಂತೆ ಮಾಡ್ತೀನಿ ನಾನು ಸಬ್ಸಿ ಪಲ್ಯ ಕಡುಬು, ಅದು ಅಂತೂ ಭಾಳ ಇಷ್ಟ ಆಗ್ತೈತೆ ರೀ. ಆ್ಯಕ್ಚುಲಿ ಅದಕ್ಕೆ ತೊಗರಿ ಬೇಳೆ ಕುದಿಸಿಬಿಟ್ಟು ಅದನ್ನ ಕಡುಬು ಮಾಡಿ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೋಬೇಕ್ರಿ, ಭಾಳ ಮಸ್ತ್ ಆಗ್ತೈತಿ. ನಾನಂತೂ ಮೂರು ಟೈಮ್ ಅದನ್ನ ಕೊಟ್ರೆ ತಿಂತೀನಿ ನೋಡ್ರಿ. ಈಗ ಸಬ್ಸಿ ಪಲ್ಯ ಮಾಡಿ ಚಪಾತಿ ಮಾಡಿ ಊಟ ಮಾಡಿಬಿಟ್ಟು ಅರ್ಬಿ ಮಚ್ಚಿಡಾಕತ್ತಿದ್ದೀನಿ ನೋಡ್ರಿ. ಎಲ್ಲ ತಂದು ಇಟ್ಟಿದ್ದೆ ಆಗಲೇ, ಇನ್ನು ಮಚ್ಚಿಡ್ಬೇಕಂತ ಇಡಾಕತ್ತಿದ್ದೀನಿ ನೋಡ್ರಿ. ನನ್ನ ಮಗ ಇದ್ರೆ ಆರಾಮ್ ಸರಿ ಮಕ್ಕೊಂಬಿಟ್ಟು ಪಿಕ್ಚರ್ ನೋಡಾಕತ್ತಾನು. ಏನಪ್ಪ ಬೇಡ ಬಂದು ಬಿಡು ನೋಡು, ನಾನು ಎಷ್ಟು ಕೆಲಸ ಮಾಡಾಕತ್ತಿದ್ದೀನಿ ಅಂತ ಅಂದೆ ರೀ. ನಿಮ್ಗೆ ಯಾರು ಮಾಡಂದಾರು ರೆಸ್ಟ್ ಮಾಡ್ಬೇಕಿಲ್ಲ, ಕಂಟಿನ್ಯೂ ಅದಕ್ಕೆ ಕೆಲಸ ಮಾಡ್ತೀರಿ ಅಂತ ಅನ್ನಕತ್ತಿದ್ದ. ಬಟ್ ಮಾಡ್ಲಿಕ್ಕಂದ್ರೆ ಹಾಗೆ ಕೂಡ್ತಾವಲ್ರಿ, ಮಾಡ್ದಾಗನೇ ಕೆಲಸ ಮುಗಿತಾವು. ಹಂಗೆ ಇಟ್ಕೊಂಡ್ಬಿಟ್ರೆ ನಮಗೆ ನೆಮ್ಮದಿ ಇರಂಗಿಲ್ಲ. ಅದಕ್ಕೆ ನಿನಗತ್ಲೆ ಮಕ್ಕೊಂಡ್ರೆ ಹೆಂಗೆ ನಡೀತೈತಪ್ಪ ಅಂತ ಅಂದೆ. ಮನು ಇದ್ರೆ ಆರಾಮ್ ಪಿಕ್ಚರ್ ನೋಡಾಕತ್ತಾನು. ಇನ್ನು ಇಷ್ಟು ಅರ್ಬಿ ಮಚ್ಚಿಟ್ಬಿಟ್ಟು ಮತ್ತೆ ನೆಕ್ಸ್ಟ್ ಕೆಲಸ ಮಾಡ್ಬೇಕಲ್ರಿ. ಊಟ ಅಂತೂ ಆಯಿತು, ಅರ್ಬಿ ಮಚ್ಚಿಟ್ಟಿದ್ದು ಆಯಿತು. ಮತ್ತು ಉಪ್ಪು ಖಾಲಿ ಆಗಿತ್ತಲ್ರಿ, ಪುಡಿ ಉಪ್ಪು, ಅದನ್ನ ತವಿ ಒಳಗೆ ಹಾಕಿಬಿಟ್ಟು ಬಿಸಿ ಮಾಡಕ್ಕೆ ಇಟ್ಟಿದ್ದೆ. ಒಂದೆರಡು ನಿಮಿಷ ಸಣ್ಣ ಉರಿ ಒಳಗೆ ಇಟ್ಬಿಟ್ರೆ ಅದ್ರೊಳಗಿನ ತೇವಾಂಶ ಎಲ್ಲ ಕಮ್ಮಿಯಾಗಿ ರುಬ್ಕೊಳಕ್ಕೆ ಈಜಿ ಆಗ್ತೈತ್ರಿ. ಅಷ್ಟೋ ತನಕ ಈ ಕಡೆ ಬಾಂಡೆ ಎಲ್ಲ ತಿಕ್ಕೊಂಡ್ಬಿಡ್ತೀನಿ ರೀ. ಬಾಂಡೆ ಅಷ್ಟು ಆಗ್ಬಿಡ್ತಂದ್ರೆ ಮತ್ತೆ ಅರ್ಬಿನೂ ತೊಳಿಬೇಕು. ಇನ್ನು ನಾವೆಲ್ಲ ಜಳಕ ಮಾಡಿದ್ದು ಇನ್ನಷ್ಟು ಅರ್ಬಿ ಅದಾವು, ಇನ್ನಷ್ಟು ಅರ್ಬಿ ತೊಳೆದು ಹಾಕ್ಬೇಕು. ಫಸ್ಟಿಗೆ ಬಾಂಡೆ ತೊಳ್ಕೊಂಬಿಟ್ಟು ಅರ್ಬಿ ತೊಳೆದು ಹಾಕಿ ಆಮೇಲೆ ಅದನ್ನ ಉಪ್ಪು ಏನೈತಲ್ಲ ಪುಡಿ ಮಾಡ್ಕೊಳಕ್ಕೆ ಬರ್ತೈತಿ. ಈಗ ಫಸ್ಟಿಗೆ ಬಾಂಡೆ ಎಲ್ಲ ತೊಳೆದು ಇಟ್ಬಿಟ್ಟಿದ್ದೀನಿ ರೀ. ಮತ್ತು ಅರ್ಬಿನೂ ತೊಳೆದು ಹಾಕಿ ಮುಖ ಇಕ್ಕ ತಗೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು, ಈ ಟೈಮ್ ಆರೂವರೆ ಆಗೈತೆ ರೀ. ಉಪ್ಪನ್ನೇನು ತವಿ ಒಳಗೆ ಹಾಕಿಟ್ಟಿದ್ದೆ ಆದರೆ ಅದನ್ನ ಪುಡಿ ಮಾಡ್ಕೋಬೇಕಂತ ತಗೊಳಕತ್ತಿದ್ದೀನಿ ನೋಡ್ರಿ. ಹಂಗೆ ಪುಡಿ ಮಾಡ್ಕೊಂಬಿಟ್ರೆ ಅದು ಸಣ್ಣ ಆಗೋದೇ ಇಲ್ಲರಿ. ಮತ್ತು ಬಿಸಿಲಿಗೆ ಇಡ್ಬೇಕಂದ್ರೆ ಈಗ ಬಿಸಿಲು ಇರಲ್ಲ. ಈ ರೀತಿ ತವಿ ಒಳಗೆ ಹಾಕಿ ಬಿಸಿ ಮಾಡ್ಕೊಂಬಿಟ್ರೆ ಅದು ಜಲ್ದಿ ಪುಡಿ ಆಗ್ತೈತಿ. ಮತ್ತು ಉಪ್ಪು ಏನಾಗೈತಲ್ರಿ, ಈಗ ಮಳೆಗಾಲದಿಂದಾಗ ಸ್ವಲ್ಪ ಹಸಿ ಹಸಿ ಆಕೈತಲ್ಲ, ಈ ರೀತಿ ಬಿಸಿ ಮಾಡ್ಕೊಂಬಿಟ್ರೆ ಅದು ಅದು ನೀರಿನ ಅಂಶ ಕಮ್ಮಿ ಆಗ್ತೈತ್ರಿ. ಅಂದ್ರೆ ಡಬ್ಬಿ ಹಾಕಿಡೋಕ್ಕಿಂತ ಮುಂಚೆ ಈ ರೀತಿ ಮಾಡ್ಕೋಬೋದು. ನಾನು ಭಾಳ ಅದು ಹಸಿ ಆಗಿತ್ತಂದ್ರೆ ಈ ರೀತಿ ಮಾಡ್ಕೊಂಬಿಟ್ಟು ಡಬ್ಬಿಗೆ ಹಾಕಿ ಇಡ್ತೀನಿ ರೀ. ಈ ಕಡೆ ಏನೈತಲ್ಲ ಚಹಾ ಮಾಡೋಕ್ಕೂ ಇಟ್ಟಿದ್ದೀನಿ, ಅಂದ್ರೆ ಟೈಮ್ ಆಗೈತಲ್ಲ ಚಹಾ ಕುಡಿದು ಬಿಡೋಣ ಅಂತೇಳಿ ಚಹಾ ಮಾಡೋಕೆ ಇಟ್ಟಿದ್ದೀನಿ. ಇಷ್ಟು ಕೆಲಸ ಇರ್ತೈತೆ ನೋಡ್ರಿ ಮನೆಯೊಳಗೆ. ಕಂಟಿನ್ಯೂ ಏನು ಇರಂಗಿಲ್ಲ, ಯಾವಾಗಾರು ಒಂದ್ಸಲ ಮನೆ ಕ್ಲೀನ್ ಇದ್ದಾಗ ಮತ್ತು ಜಾಸ್ತಿ ಕೆಲಸ ಇದ್ದಾಗ ಹಬ್ಬ ಬಂದಾಗ ಕೆಲಸ ಇರೋದನ್ನ ರೀ ಮಾಡಲೇಬೇಕಲ್ಲ. ಹಂಗೆ ಇಟ್ಬಿಟ್ರೆ ಅಂತೂ ಅದು ತಾನು ತಾನೇ ಯಾವ ಕೆಲಸನೂ ಮುಗಿಯಂಗೆ ಇಲ್ಲ. ಈಗ ಚಹಾ ಮಾಡೋಕೆ ಇಟ್ಟಿದ್ದೀನಿ. ಚಹಾ ಕುಡ್ದು ಆಮೇಲೆ ಮತ್ತೆ ಸ್ವಲ್ಪ ಅಡುಗೆ ಕೆಲಸನೂ ಮಾಡ್ಬೇಕ್ರಿ. ಮಸ್ತಾಗಿ ಬೆಲ್ಲದ ಚಹಾ ಮಾಡಾಕತ್ತೀನಿ ನೋಡ್ರಿ. ಉಪ್ಪನ್ನು ರೆಡಿ ಮಾಡ್ಕೊಂಡೆ, ಅಂದ್ರೆ ಪುಡಿ ಮಾಡ್ಕೊಂಡೆ ರೀ. ಅದನ್ನ ಡಬ್ಬಿಗೆ ಹಾಕಿ ಇಟ್ಬಿಡ್ತೀನಿ.
ಒನ್ ಬೈ ಒನ್ ಕೆಲಸ ಮಾಡ್ಕೊಂಡ್ಬಿಟ್ರೆ ಎಲ್ಲ ಪಟ ಪಟ ಅಂತ ಮುಗಿತಾವ್ರಿ. ಹಂಗೆ ಇಟ್ಕೊಂಡ್ಬಿಟ್ಟು ಕುಂತ್ಬಿಟ್ರೆ ಎರಡು ದಿವಸ ಆದರೂ ಮುಗಿಯಂಗಿಲ್ಲ. ನಮ್ಮ ಮನ್ಯಾಗ ಎಲ್ಲರೂ ಹಾಗೆ ಅಂತಾರೆ, ಕಂಟಿನ್ಯೂ ಎದಕ್ಕೆ ಮಾಡ್ತಿ, ರೆಸ್ಟ್ ಮಾಡಬೇಕಿಲ್ಲ ಅಂತೇಳಿ, ಮತ್ತು ಸಿಟ್ಟಿಗೆ ಬರ್ತಿ ಅಂತ ಅಂತಾರೆ. ಬಟ್ ನನ್ನ ಕೆಲಸ ಇದ್ಬಿಟ್ರೆ ಅದು ನೆಮ್ಮದಿ ಅನ್ಸಂಗಿಲ್ಲ ರೀ. ಎಲ್ಲ ಮುಗಿದ್ಬಿಟ್ರೆ ನೆಮ್ಮದಿ ಅನ್ಸುತ್ತೆ. ಈಗ ಉಪ್ಪು ರೆಡಿ ಪುಡಿ ಮಾಡಿ ಇಟ್ಟೆ ರೀ. ಚಾನು ರೆಡಿ ಆಗೈತೆ ನೋಡ್ರಿ. ಫಸ್ಟಿಗೆ ಚಹಾ ಕುಡಿದು ಬಿಡೋಣ. ಈಗ ರೀ ಟೈಮ ಏಳುವರೆ ಆಗೈತೆ ನೋಡ್ರಿ. ನನ್ನ ಮಗಳು ಈಗ ಕಾಲೇಜಿಂದ ಬಂದ್ಲು. ಬೆಳಗ್ಗೆ ಎಂಟು ಗಂಟೆಗೆ ಹೋದಕ್ಕಿ ಈಗ ಏಳುವರೆಗೆ ಬರ್ತಾಳು. ಆಕಿಗೂ ಟೈಮ್ ಸಿಗಂಗಿಲ್ಲ ರೀ. ಫುಲ್ ಬೆಳಗ್ಗೆಯಿಂದ ಸಂಜೆ ತನಕ ಕಾಲೇಜ್ನಾಗ ಇದ್ಬಿಟ್ರೆ ಮನೆಗೆ ಬಂದ ಕೂಡಲೇ ಸುಸ್ತಾಗ್ತೈತಿ. ನಮ್ಮ ಮನೆಯವರು ಕರ್ಕೊಂಬರಕ್ಕೆ ಹೋಗಿದ್ರು. ಈಗ ತನು ಕಾಲೇಜಿಂದ ಬಂದ್ಲಲ್ರಿ, ಆಕಿಗೆ ಸಾಬುದಾನಿ ಅಂದ್ರೆ ಇಷ್ಟ ಆಗ್ತೈತಿ. ಅದಕ್ಕೆ ಸಾಬುದಾನಿ ಮಾಡಾಕೆ ಇಟ್ಟಿದ್ದೀನಿ ನೋಡ್ರಿ. ಸ್ವಲ್ಪ ನೆನೆಸಿಟ್ಟಿದ್ದೆ ಸಾಬುದಾನಿ. ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತಿ ತನುಗಂತೇಳಿ.
ಸರ್ ಸಂಡೇ ಸ್ಪೀಚ್ ಮಾಡಂದಾಗ ಅದೇ ಏನು ಮಾಡಲಿ ಅಂದ್ರೆ ನಾವು ನಮ್ಮ ಸೆಲ್ಫ್ ಸ್ಪೀಚ್, ನಾವು ನಮ್ಮ ಫ್ಯಾಮ್ಲಿ ಇನ್ಸ್ಪಿರೇಷನ್. ಕನ್ನಡ ಹಿಂದಿನಾಗ ಎಲ್ಲ ಬರ್ತದ, ಇಂಗ್ಲೀಷ್ನಾಗ ಆಗಲ್ಲ. ಒಬ್ಬ ಅಣ್ಣ ಹಿಂಗೆ ಸ್ಪೀಚ್ ಹೇಳ್ದಾನಿ ಯಪ್ಪ, ಹಂಗೆ ಮಾತಾಡ್ಬೇಕು ನೋಡಿ.
ತನು ಇದ್ರೆ ಕಾಲೇಜಿಂದ ಬಂದ ತಕ್ಷಣ ರೀ ಕಾಲೇಜ್ ಒಳಗೆ ಏನಾಯಿತು, ಮತ್ತು ಯಾರು ಏನಂದರು, ಯಾವ ಸರ್ ಏನಂದರು, ಮತ್ತು ಯಾರು ಫ್ರೆಂಡ್ಸ್ ಏನಂದರು ಅಂತ ಬಂದ ಕೂಡಲೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇಬ್ಬರು ಹಂಗೆ ರೀ, ಮನು ಆದರೂ ಅಷ್ಟೇ ತನು ಆದರೂ ಅಷ್ಟೇ, ಬಂದ ಕೂಡಲೇ ಕಾಲೇಜ್ ಒಳಗೆ ಏನು ನಡೀತು ಮತ್ತು ಯಾರು ಏನಂದರು ಅಂತ ಎಲ್ಲ ಬಂದ ಕೂಡಲೇ ಹೇಳ್ತಾರೆ. ಯಾವಾಗಲೂ ಇದೇ ರೀತಿ ಮಾಡೋದವರು ಫಸ್ಟ್ನೇ ಹಿಡ್ಕೊಂಡು ಅಷ್ಟೇ ರೀ. ಸ್ಕೂಲ್ ಡೇಯಿಂದನೂ ಇವಾಗಲೂ ಹಾಗೆ ಮಾಡ್ತಾರೆ. ಬಂದ ಕೂಡಲೇ ಕಾಲೇಜ್ ಒಳಗೆ ಅಥವಾ ಬ ಸಣ್ಣವರಿದ್ದ ಸ್ಕೂಲ್ ಒಳಗೆ ಹಿಂಗೆ ಹಿಂಗೆ ಆಯ್ತಂತೇಳಿ ಬಂದ ಕೂಡಲೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಈಗ ತನೂ ಅದನ್ನೇ ಮಾಡಾಕತ್ತಳು, ಬಂದ ಕೂಡಲೇ ಅದನ್ನ ಹೇಳಾಕತ್ತಿಲ್ಲ ರೀ. ಈ ಕಡೆ ನಾನು ಚಪಾತಿ ಮಾಡೋಕ್ಕೆ ಹಿಟ್ಟು ಕಲಸಿಡ್ಬೇಕಂತ ಚ ಹಿಟ್ಟು ಕಲ್ಸಾಕತ್ತಿದ್ದೀನಿ ರೀ. ಮತ್ತು ಈ ಕಡೆ ಒಂದು ಸಾಬುದಾನಿದ ಪಾಯಸ ಮಾಡ್ಬೇಕಂತ ಕುದ್ಸಾಕನು ಇಟ್ಟಿದ್ದೀನಿ. ಇನ್ನು ಸಾಬುದಾನಿ ಪಾಯಸ ಮಾಡಿಬಿಟ್ಟು ಚಪಾತಿ ಮತ್ತು ಪಲ್ಯ ಮಾಡ್ಬೇಕ್ರಿ. ಈಗ ಹಿಟ್ಟು ಕಲಸಿ ಇಟ್ಟಿದ್ದೀನಿ ನೋಡ್ರಿ. ಈ ಕಡೆ ಸಾಬುದಾನಿನೂ ಕುದ್ದೈತಿ. ಇದಕ್ಕೆ ಹಾಲು ಹಾಕ್ಬೇಕ್ರಿ. ಹಾಲು ಹಾಕಿಬಿಟ್ಟು ಕುದಿಸ್ಕೊಂಡು ಲಾಸ್ಟಿಗೆ ಸ್ವಲ್ಪ ಬೆಲ್ಲ ಮತ್ತು ಏಲಕ್ಕಿ ಹಾಕಿಬಿಟ್ರೆ ಪಾಯಸ ರೆಡಿ ಆಗ್ತೈತ್ರಿ. ಇದು ಎರಡು ಮೂರು ರೀತಿ ಮಾಡ್ಕೋಬೋದು, ಬಟ್ ಸಿಂಪಲಾಗಿ ಈ ರೀತಿ ಮಾಡ್ಕೊಂಡಿದ್ದೀವತ್ರಿ. ಬೆಲ್ಲ ಹಾಕಿಬಿಟ್ಟು, ಆ್ಯಕ್ಚುಲಿ ಸಕ್ಕರೆ ತಿನ್ನಬಾರ್ದಲ್ಲ ಜಾಸ್ತಿ ಅಂತೇಳಿ ಬೆಲ್ಲ ಹಾಕಿಬಿಟ್ಟು ಮಾಡಾಕತ್ತಿದ್ದು. ಈಗ ಒಂದು ಬಟ್ಲಷ್ಟು ಹಾಲು ಹಾಕಿದ್ದೀನಿ. ಮತ್ತು ಮೊಸರು ಮಾಡ್ಬೇಕಂತೇಳಿ ಹಾಲನ್ನು ಕಾಸಾಕಿ ಇಡಾಕತ್ತಿದ್ದೀನಿ ರೀ. ಮೊಸರು ಮಾಡೋದು ಮತ್ತೆ ಅವಾಗೊಮ್ಮೆ ಹಾಲು ಕಾಸ್ಬೇಕಲ್ಲ, ಈಗ ನೆನಪಾಗೈತೆ ಅಂತ ಕಾಸು ಇಟ್ಕೋಬೇಕಂತ ಹಾಲನ್ನು ಕಾಸಾಕಿ ಇಟ್ಟಿದ್ದೀನಿ. ಈ ಕಡೆ ಸಾಬುದಾನಿನೂ ಕುದ್ದೈತೆ ನೋಡ್ರಿ. ಇನ್ನು ಬೆಲ್ಲ ಅಷ್ಟು ಹಾಕ್ಬಿಡ್ತೀನಿ. ಹಾಲು ಹಾಕಿ ಸ್ವಲ್ಪ ಕುದಿಸ್ಕೋಬೇಕ್ರಿ. ಅಂದ್ರೆ ಚಲೋತ್ನಾಗ ಕುದ್ಬಿಟ್ರೆ ಅದು ಬೆಲ್ಲ ಹಾಕಿದ ತಕ್ಷಣ ಇದು ಆಗಂಗಿಲ್ಲ ರೀ, ಅಂದ್ರೆ ಒಡೆಯಂಗಿಲ್ಲ. ಈಗ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ ಹಾಕ್ತೀನಿ ರೀ ಸ್ವೀಟಿಗೆ, ಅಂದ್ರೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಈಗ ಪಾಯಸ ರೆಡಿ ಆಗೈತೆ ನೋಡ್ರಿ. ಇನ್ನು ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ಏನಂತಾರು, ದಪ್ಪ ಮೆಣಸಿನ್ಕಾಯಿ ರೀ, ಅಂದ್ರೆ ಡಬ್ಬು ಮೆಣಸಿನ್ಕಾಯಿ ಅಂತೀವಿ, ಕ್ಯಾಪ್ಸಿಕಮ್ ಅಂತೀವಲ್ರಿ, ಅದ್ರದ್ದು ಪಲ್ಯ ಮಾಡ್ತೀನಿ. ಸಿಂಪಲ್ಲಾಗಿ ಉಳ್ಳಾಗಡ್ಡಿ ಟೊಮೆಟೊ ಹಾಕಿ ಸ್ವಲ್ಪ ಗ್ರೇವಿ ಥರ ಮಾಡ್ಕೋಬೇಕ್ರಿ. ನನ್ನ ಮಗ ಇದ್ರೆ ಮಾಡಾಕತ್ತೀನಿ ನಾನು, ನಾನು ಕಟ್ ಮಾಡಿ ಕೊಡ್ತೀನಿ ರೀ ಮಮ್ಮಿ ಅಂತ ಬಂದ ನೋಡ್ರಿ. ಹೊರಗಡೆ ಬಂದ ತಕ್ಷಣ ಫಸ್ಟಿಗೆ ಅಡುಗೆ ಮನೆಗೆ ಬರೋದು, ನಮ್ಮ ಮಮ್ಮಿ ಏನು ಮಾಡಾಕತ್ತಾಳು ಅಂತೇಳಿ. ಬ್ಯಾಡ ಅಂತಂದ್ರೂ ಕೇಳಿಲ್ಲ ರೀ, ನಾ ಕಟ್ ಮಾಡಿ ಕೊಡ್ತೀನಿ ರೀ ಮಮ್ಮಿ, ನೀ ತನುಗ ಮತ್ತು ಪಪ್ಪಾಗ ಅದು ಪಾಯಸ ಹಾಕಿ ಕೊಡ್ರಿ ಅಂತೇಳಿ ಅಂದಾರೆ. ಮನುಗೆ ಇಷ್ಟ ಆಗಂಗಿಲ್ಲ ರೀ, ಮನು ತಿನ್ನಂಗಿಲ್ಲ. ಅದಕ್ಕಂತ ತನುಗ ಮತ್ತು ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಬಿಟ್ಟು ಮನುಗೆ ಹೆಲ್ಪ್ ಮಾಡ್ಬೇಕ್ರಿ, ಅಂದ್ರೆ ಪಲ್ಯ ಮಾಡಬೇಕು. ಈಗ ಪಲ್ಯ ಮಾಡೋಕೆ ಏನೈತಿಲ್ಲ, ಸ್ವಲ್ಪ ಟೊಮಾಟೊನ ಪೇಸ್ಟ್ ಮಾಡ್ಕೊತೀನಿ. ಈ ರೀತಿ ಪೇಸ್ಟ್ ಮಾಡಿ ಹಾಕಿಬಿಟ್ರೆ ಇಷ್ಟ ಆಗ್ತೈತ್ರಿ. ಹಂಗೆ ಕಟ್ ಮಾಡಿ ಹಾಕೋಕ್ಕಿಂತ ಈ ರೀತಿ ಮಾಡಿದ್ರೆ ಗ್ರೇವಿನೂ ಚಲೋ ಬರ್ತೈತಿ. ಈ ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿಲ್ಲ ರೀ, ಸಿಂಪಲ್ಲಾಗಿ ಮಾಡ್ಕೊಂಡಿದ್ದು. ಬೇಕಂದ್ರೆ ಹೇಳ್ರಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ರೆಸಿಪಿನ ಶೇರ್ ಮಾಡ್ಕೊತೀನಿ. ಇಷ್ಟ ಆಗ್ತೈತ್ರಿ, ಭಾಳ ಮಸ್ತ್ನೂ ಆಗ್ತೈತಿ. ಈ ಕಡೆ ನಾನು ಒಗ್ಗರಣೆ ಒಗ್ಗರಣೆ ರೆಡಿ ಮಾಡ್ಕೊಂಡೆ ರೀ. ನನ್ನ ಮಗ ಇದ್ರೆ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಟೊಮೆಟೊ ಇದು ಸಾರಿ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿನ ಕಟ್ ಮಾಡಿ ಕೊಟ್ಟಾರೆ. ಈ ಟೊಮೆಟೊ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಒಗ್ಗರಣೆ ಅಷ್ಟು ಮಾಡ್ಕೊಂಬಿಟ್ಟು ಪಲ್ಯ ರೆಡಿ ಮಾಡ್ಕೋಬೇಕು. ಮನು ಇದ್ರೆ ಅಂಗಡಿ ಹೋಗ್ಯಾನ್ರಿ, ಸ್ವಲ್ಪ ಎಣ್ಣೆ ಬೇಕಾಗಿತ್ತ, ಎಣ್ಣೆ ತರಕ್ಕೆ ಹೋಗಿದ್ದ. ಈಗ ಅಡುಗೆನೂ ರೆಡಿ ಆಗೈತಿ ನೋಡ್ರಿ. ಚಪಾತಿ ಮತ್ತು ಕ್ಯಾಪ್ಸಿಕಮ್ ಗ್ರೇವಿ ರೆಡಿ ಆಗೈತಿ. ಮತ್ತು ಮನು ಹೋಗಿ ಎಣ್ಣೆ ಮತ್ತು ಸ್ವಲ್ಪ ಚಾ ಪುಡಿ ಬೇಕಾಗಿತ್ತು, ಮತ್ತು ಒಂದು ಕೆ ಜಿ ಅಕ್ಕಿ ತೊಗೊಂಬಂದ. ಅಂದರೆ ಅಕ್ಕಿನೂ ಮುಗ್ದಿದ್ದು, ಹೀಗಾಗಿ ಈಗ ಸ ಬೇಕಾಗಿದ್ದಷ್ಟು ತಂದೀವ್ರಿ. ಊಟ ಸ್ಟಾರ್ಟ್ ಆಗೈತಿ ನೋಡ್ರಿ. ಮಸ್ತಾಗಿ ಊಟ ಮಾಡ್ಬಿಡೋದನ್ನ. ಇವತ್ತು ವಿಡಿಯೋನ ಇಲ್ಲೇ ಮುಗ್ಸಂದ್ರಿ. ಇವತ್ತು ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಕ್.